बोरगाव जय गणेश मल्टीपर्पज कॉपरेटिव्ह क्रेडिट सोसायटीची पंचवार्षिक निवडणूक बिनविरोध घोषित केल्यानं संघाच्या अध्यक्षपदी पुन्हा संस्थेचे संस्थापक अभय मगदूम तर उपाध्यक्षपदी सचिन नरोड्ड यांची सर्वानुमते अविरोध निवड करण्यात आली निवडणूक अधिकारी म्हणून एस पी पुजारी उपस्थित होते पंचक्रोशीतील सामान्य जनतेसह सा कष्टकरी शेतकऱ्यांची आर्थिक समस्या मार्गी लावण्यासाठी सभासदांना शासकीय योजनेबरोबरच आर्थिक मदतीचा हात देण्यासाठी संस्थापक अभय मगदूम यांनी अन्य संचालक मंडळीच्या जय गणेश अल्पसंख्यांतर हिंदुळीद वर्गगळ विविध उद्देशगळ सहकारी संघ या नावाने संस्थेची स्थापना केली संस्थेवरील सभासदांचा विश्वास सहकार क्षेत्रातील उल्लेखनीय कार्य यामुळं अल्पावधीत संस्थेने इतकी प्रगती केली की संस्थेनं आज जयगणेश मल्टीपर्पज कॉपरेटिव्ह क्रेडिट सोसायटी अशी मंजुरी घेत पुन्हा संघाच्या संचालक मंडळ निवडीत तेरा जागांवर चार नव्या चेहऱ्यांना संधी देत सर्वच जागेची बिनविरोध निवड करण्यात आली यावेळी अध्यक्ष म्हणून पुन्हा पदभार स्वीकारत बोलत असताना अभय मगदूम म्हणाले आमदार प्रकाश उकेरी यांच्या खंबीर साथीनं आणि रत्न रावसाहेब पाटील दादा यांच्या मार्गदर्शनाखाली आमदार गणेश हुक्केरी सहकारत्न युवा नेते उत्तम पाटील उद्योगपती अभिनंदन पाटील यांच्या सहकार्यानं या संघाची स्थापना झाली इतर नेत्यांच्या पाठबळामुळेच आज या संघाची उत्तरोत्तर प्रगती होऊन आपली पुन्हा अध्यक्षपदी वर्णी लागल्याचं मनोगतात व्यक्त केलं दरम्यान उपस्थित मान्यवरांच्या शुभ नवनिर्वाचित पदाधिकाऱ्यांचा सत्कार करण्यात आला प्रारंभी स्वागत प्रास्ताविक जनरल मॅनेजर संतोष हंसनाळे यांनी तर निवडणूक अधिकारी एस पी पुजारी यांनी काम पाहिलं उपाध्यक्ष सचिन संचालक मंडळात डॉ राज गुंडा पाटील अरुण बोने रावसाहेब सवाडे राजेंद्र फिरंगणावर कुणाल वठारे मोलामुजावर संजय इदमाळे रोहिणी फिरंगनावर सन्मती हंजे दिलीप गोसावी सचिन महाजन तर सल्लागार समितीत इलाई मकानदार बाहुबली फिरंगनावर अनिल मगदूम बाहुबली वठारे पोपट फिरंगनावर यांना तर नव्या सल्लागार समितीमध्ये नव्यामध्ये तुळशीदास वसवाडे राजू बल्लोळे बिरू हांडे बाबासाहेब मगदुम राजू शिंगे आकाश वड्डर यांचा समावेश करण्यात आला एसबी न्यूजसाठी बोरगाहून मुख्य संपादक शिवाजी भोरे ಅಲ್ಪಸಂಖ್ಯಾಂತ್ರ ವಿವಿಧ ಉದ್ದೇಶಗಳ ಸಹಕಾರಿ ಸಂಘದಲ್ಲಿ ನಾಮಕರಣ ಇತ್ತು ಆಗಲೇ ನಾವು ಈಗಾಗಲೇ ಕಾರಣಾಂತರ ಸ್ವಲ್ಪ ಚೇಂಜಸ್ ಮಾಡಿ ಜೈ ಗಣೇಶ್ ಮಲ್ಟಿಪರ್ಪಸ್ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯನ್ನು ನಾಮಕರಣ ಮಾಡಿದ್ದೇವೆ ಮತ್ತು ಜೈ ಗಣೇಶ್ ಮಲ್ಟಿಪರ್ಪಸ್ ಕೋಆಪರೇಟಿವ್ ಮಾಡಿದ ಕಾರಣ ಇದಕ್ಕೆ ನಮಗೂ ಕೆಲವೊಂದು ಕ್ಯಾಟಗರಿ ಅನ್ವಯ ಆಗುತ್ತದೆ ಸದಸ್ಯರಲ್ಲಿ ಒಂದು ಎಸ್ ಸಿ ಬರುತ್ತೆ ಒಂದು ಎಸ್ ಟಿ ಬರುತ್ತೆ ಎರಡು ಬಿ ಸಿ ಬರುತ್ತೆ ಎರಡು ಮಹಿಳಾ ಬರುತ್ತೆ ಉಳಿದು ಇನ್ನೆರಡು ಏಳು ಜನರಲ್ ಕ್ಯಾಟಗರಿ ಬರುತ್ತೆ ಅದಕ್ಕೆ ಆ ದೃಷ್ಟಿಕೋನದಿಂದ ಕೆಲವೊಂದು ನಾವು ಬದಲಾವಣೆ ಮಾಡಿದ್ದೇವೆ ನಮ್ಮ ನಿರ್ದೇಶಕ ಮಂಡಳದಲ್ಲಿ ಯಾಕಂದರೆ ಕ್ಯಾಟಗರಿ ಇದ್ದ ಕಾರಣ ಇರೋದು ಹದಿಮೂರು ಜನ ಮಾತ್ರ ಆಮೇಲೆ ಹೋದರು ಕೂಡ ನಾವು ಅದರಲ್ಲಿ ಸಮಾವೇಶ ಹೇಳಿ ಒಂದು ಹನ್ನೆರಡು ಜನ ಕೂಡ ಸಲಹಾರಿ ಸಮಿತಿ ಕೂಡ ಮಾಡಿದ್ದೇವೆ ಯಾಕಂದರೆ ಅವರು ಒಂದು ನಿರ್ದೇಶಕ ಮಂಡಳಿ ಇದ್ದಂತೆ ಅದಕ್ಕೆ ಅವ್ರೂ ಕೂಡ ಇಲ್ಲಿ ಸಂದರ್ಭದಲ್ಲಿ ನಾವು ಆಯ್ಕೆ ಮಾಡಿದ್ದೇವೆ ಮತ್ತು ಈಗಾಗಲೇ ನಮ್ಮ ಸಂಘ ಸಂಸ್ಥೆ ಹದಿನೈದು ಕಳೆದ ಹದಿನೈದು ವರ್ಷದಲ್ಲಿ ಅಭಿವೃದ್ಧಿ ಕೂಡ ಸಾಕಷ್ಟು ಹೊಂದಿದೆ ಇದೇ ಸಂದರ್ಭದಲ್ಲಿ ಈಗಾಗಲೇ ಒಂದು ಎರಡು ಬ್ರ್ಯಾಂಚ್ ಕೂಡ ನಾವು ಮಂಜೂರು ಮಾಡ್ಕೊಂತೀವಿ ಈಗಾಗಲೇ ನಾಗರಾಲ್ ಮತ್ತು ನವನ್ಯಾಳ್ ಈ ಜಾಗ ಫೈನಲ್ ಆಗಿದೆ ಈಗ ಒಂದು ಎರಡು ದಿವಸ ಫರ್ನಿಚರ್ ಕೂಡ ಸ್ಟಾರ್ಟ್ ಆಗುತ್ತೆ ಬಹುಶಃ ಫೆಬ್ರವರಿ ಫಸ್ಟ್ ವೀಕ್ದಲ್ಲಿ ಎರಡು ಬ್ರ್ಯಾಂಚ್ ಕೂಡ ನಾವು ಪ್ರಾರಂಭ ಮಾಡ್ತೀವಿ ಈ ಸಂದರ್ಭದಲ್ಲಿ ನಾನು ಹೇಗೆ ಇದೇ ಇದೇ ರೀತಿ ಈ ಸಂಘ ಬೆಳವಣಿಗೆ ಆಗ್ಬೇಕಾದ್ರೆ ಅನೇಕ ಅಡಚಣೆಗಳು ಅನಾನುಕೂಲಗಳು ಬಹಳಷ್ಟು ಬಂದಿದ್ರು ಕೂಡ ನಮ್ಮ ಎಲ್ಲ ಸಂಘದ ನಿರ್ದೇಶಕ ಮಂಡಳ ಉಪಾಧ್ಯಕ್ಷರಾಗಲಿ ಎಲ್ಲ ನಿರ್ದೇಶಕರಾಗಲಿ ಎಲ್ಲ ಸಲಹಾಕಾರ ಸಮಿತಿ ಆಗಲಿ ಅದೇ ರೀತಿ ಎಲ್ಲ ಸಭಾಸದ ಮತ್ತು ಊರಿನ ಎಲ್ಲ ಗಣ್ಯ ಮಾನ್ಯರು ಕೂಡ ಇದಕ್ಕೆ ವಿಶೇಷವಾಗಿ ಸಹಕಾರ ನೀಡಿದ ಕಾರಣ ನಮ್ಮ ಸಂಘ ಒಂದು ಅಭಿವೃದ್ಧಿ ಕಡೆ ಬಂದಿದೆ ಇದೇ ರೀತಿ ಮುಂದೆ ಕೂಡ ಅವರೆಲ್ಲರ ಸಹಕಾರ ನಮ್ಮ ಜೊತೆ ಇರ್ತದೆ ಇನ್ನೂ ಕೂಡ ನಾವು ಸಂಘ ಅಭಿವೃದ್ಧಿ ಮಾಡ್ತೀವಿ ಈಗಾಗಲೇ ಎರಡು ಬ್ರಾಂಚ್ ಅಲ್ಲ ಇನ್ನು ಮುಂದೆ ಕೂಡ ಹೆಚ್ಚು ಬ್ರಾಂಚ್ ಮಾಡುವ ಕೂಡ ನಾವು ದೇಶವನ್ನು ಕೂಡ ಈ ಸಂದರ್ಭದಲ್ಲಿ ಬಂದಿರ್ತೇವೆ ಮತ್ತು ಮುಂದೆ ಕೂಡ ನಮ್ಮ ಸಂಘ ಅಭಿವೃದ್ಧಿ ಮಾಡಿ ಒಂದು ರೈತರಿಗಾಗಲಿ ಎಲ್ಲ ಯುವಕರಿಗಾಗಲಿ ಒಂದು ಸಾಲದ ಮುಖಾಂತರ ಅವರಿಗೆ ಒಂದು ಸಹಾಯ ಕೂಡ ಈ ಸಂದರ್ಭದಲ್ಲಿ ನಾವು ಈಗಾಗ್ಲೇ ಮಾಡುತ್ತಾ ಬಂದೇವೆ ಮತ್ತು ಮುಂದೆ ಕೂಡ ನಾವು ಮಾಡ್ತೇವೆ ಈ ಸಂದರ್ಭದಲ್ಲಿ ಹೇಳಿ ವಿಶೇಷವಾಗಿ ಇವತ್ತು ಚುನಾವಣೆಯಲ್ಲಿ ನಮ್ಮ ಅಧ್ಯಕ್ಷ ಆಗಿ ಆಯ್ಕೆ ಮಾಡಿದಂತ ನನ್ನ ಎಲ್ಲ ನಿರ್ದೇಶಕ ಮಂಡಳಿ ಮತ್ತು ಸಲಹಾರ ಸಮಿತಿ ಎಲ್ಲ ಸದಸ್ಯರು ಕೂಡ ವಿಶೇಷವಾಗಿ ನನ್ನ ಒಂದು ಅಭಿನಂದನೆ ನಮ್ಮ ಮೇಲೆ ಇರಲಿ ನಮ್ಮ ಸಂಘದ ಮೇಲೆ ಇರಲಿ ಮತ್ತು ಇನ್ನಷ್ಟು ಎಲ್ಲರೂ ಕೂಡಿ ನಾವು ಒಂದು ಸಂಘ ಒಂದು ದೊಡ್ಡ ಹಂತದಲ್ಲಿ ಅಂತ ಸಂದರ್ಭದಲ್ಲಿ ಭಾವಿಸುತ್ತಾ ನಾನು ಒಂದು ಎರಡು ರಾಜಕೀಯ ಸಾಮಾಜಿಕ ಆರ್ಥಿಕ ಪಾಸ್ ಎಸ್ ಬಿ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್